ಸ್ನೇಹಿತರೆ, Gaurish Akki ಸ್ಟುಡಿಯೋದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನೋಡಿದಿರಿ. ಬಹುತೇಕ ಕಾರ್ಯಕ್ರಮಗಳನ್ನ ನಾನು ನನ್ನ ಸ್ಟುಡಿಯೋದಲ್ಲೇ ಕೂತ್ಕೊಂಡು ಸಂದರ್ಶನ ಮಾಡಿರೋದು ನಿಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ಕೆಲವೊಂದ್ಸಲ ಹೊರಗಡೆ ಹೋಗ್ಬೇಕನ್ಸುತ್ತೆ. ಹಾಗೆ ಹೊರಗಡೆ ಹೋಗಬೇಕು ಅಂತ ಅನಿಸಿದಾಗ ಹೋಗಿದ್ದು ಗದಗ ಜಿಲ್ಲೆಗೆ. ಗದಗ ನಮ್ಮೂರಿನ ಹತ್ತಿರ ಇರುವಂಥ ಪಟ್ಟಣ, ನಮ್ಮ ತಂದೆ ತಾಯಿ ಇರುವಂಥ ಪಟ್ಟಣ ಕೂಡ ಹೌದು. ಸೊ ಗದಗ ಹೋದಾಗ ಏನೆಲ್ಲ ನಾವು ನೋಡಿದ್ವಿ, ಬನ್ನಿ ನೋಡೋಣ. ಗದಗ ನಿಮ್ಗೆ ಗೊತ್ತಿರೋ ಹಾಗೆ ಕರ್ನಾಟಕದ ಒಂದು ಅತ್ಯಂತ ಪ್ರಮುಖ ಜಿಲ್ಲೆ ಅದು. ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಮತ್ತು ಉದ್ಯಮದ ಕ್ಷೇತ್ರಗಳಲ್ಲಿ ಕೂಡ ಸಾಕಷ್ಟು ಹೆಸರು ಮಾಡಿರುವಂತಹ, ತನ್ನದೇ ಆದ ಪರಂಪರೆಯನ್ನು ಹೊಂದಿರುವಂಥ ಜಿಲ್ಲೆ ಗದಗ್ ಅಥವಾ ಗದಗು. ಇದರ ಜೊತೆಗೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಈ ಒಂದು ಪದ್ಯವನ್ನು ಬರೆದ ಹುಯಿಲಗೋಳ ನಾರಾಯಣರಾಯರು, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು, ಭಾರತ ರತ್ನ ಭೀಮಸೇನ ಜೋಶಿ ಮುಂತಾದ ಸುಪ್ರಸಿದ್ಧ ವ್ಯಕ್ತಿಗಳ ಜನ್ಮಸ್ಥಳ ಕೂಡ ಇದೇ ಗದಗ್. ಮಲಪ್ರಭಾ ಮತ್ತು ತುಂಗಭದ್ರಾ ಇಲ್ಲಿನ ಪ್ರಮುಖ ನದಿಗಳು. ಗದಗ್ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳ ಪಟ್ಟಣ ಕೂಡ ಹೌದು. ನಿಮಗೆ ಇನ್ನೊಂದು ವಿಚಾರ ಗೊತ್ತಿರಬೇಕು, ಗದಗ್ ಕೇವಲ ಒಂದು ನಗರ ಅಲ್ಲ, ಅದು ಅವಳಿ ನಗರ ಅಂತಾನೆ ಫೇಮಸ್ ಆಗಿದೆ. ಗದಗ್ ಮತ್ತು ಬೆಟಗೇರಿ ಎರಡು ಒಂದಕ್ಕೊಂದು ಹತ್ತಿಕೊಂಡಿರುವಂತಹ ಊರುಗಳು. ಈ ಊರಲ್ಲಿ ಹಲವು ಪ್ರಾಚೀನ ದೇವಾಲಯಗಳಿವೆ. ಅವುಗಳಲ್ಲಿ ಮುಖ್ಯವಾಗಿ ತ್ರಿಕುಟೇಶ್ವರ ದೇವಸ್ಥಾನ, ವೀರನಾರಾಯಣ ದೇವಸ್ಥಾನ, ಪ್ರಸನ್ನ ವೆಂಕಟರಮಣ ದೇವಸ್ಥಾನ, ಸರಸ್ವತಿ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ಕಲ್ಲೇಶ್ವರ ದೇವಸ್ಥಾನ, ರಾಮೇಶ್ವರ ದೇವಸ್ಥಾನ, ಹೀಗೆ ಹಲವಾರು. ಇವುಗಳಲ್ಲಿ ಅತ್ಯಂತ ಹೆಚ್ಚು ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವ ಹೊಂದಿರುವಂತಹ ದೇವಸ್ಥಾನಗಳೆಂದರೆ ಅವು ವೀರನಾರಾಯಣ ದೇವಸ್ಥಾನ ಮತ್ತು ತ್ರಿಕುಟೇಶ್ವರ ದೇವಸ್ಥಾನಗಳು. ಸೊ ಗದಗ ಪಟ್ಟಣ ಬೆಂಗಳೂರಿನಿಂದ ಸುಮಾರು 431 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಹುಬ್ಬಳ್ಳಿಯಿಂದ ನೀವು ಹೋದರೆ ಅದು ಅಲ್ಲಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಇದು ಗದಗಿನ ವೀರನಾರಾಯಣ ದೇವಾಲಯದ ಪ್ರವೇಶದ್ವಾರ. ಈ ದೇವಾಲಯವನ್ನು ಹೊಯ್ಸಳ ವಿಷ್ಣುವರ್ಧನ 1117ನೇ ಇಸ್ವಿಯಲ್ಲಿ ತಮ್ಮ ಗುರು ಶ್ರೀ ರಾಮಾನುಜಾಚಾರ್ಯರ ಆಜ್ಞೆಯ ಮೇರೆಗೆ ಕಟ್ಟಿಸಿದ ಅನ್ನೋದು ಒಂದು ಪ್ರತೀತಿ. ಆತ ಕಟ್ಟಿಸಿದ ಪಂಚನಾರಾಯಣ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಈ ವೀರನಾರಾಯಣ ದೇವಸ್ಥಾನ ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ಶಿಲ್ಪಗಳ ಒಂದು ಸುಂದರ ಸಂಗಮ ಅಂತ ಹೇಳ್ಬೋದು. ಇನ್ನು ಇದು ದೇವಾಲಯದ ಒಳ ಆವರಣ. ಒಳಗೆ ಪ್ರವೇಶಿಸಿದ ಕೂಡಲೇ ಎದುರಿಗೆ ಗರುಡಗಂಬ ಇದೆ. ಗೋಪುರ ವಿಜಯನಗರ ಶಿಲ್ಪ, ಗರುಡಗಂಬ ರಂಗಮಂಟಪಗಳು ಹೊಯ್ಸಳ ಶಿಲ್ಪ, ಗರ್ಭಗುಡಿ ಮತ್ತು ಅದರ ಮೇಲಿನ ಶಿಲಾಗೋಪುರ ಚಾಲುಕ್ಯ ಶಿಲ್ಪಗಳನ್ನು ತೋರಿಸುತ್ತವೆ. ಇದು ಕುಮಾರವ್ಯಾಸ ಕಲ್ಯಾಣ ಮಂಟಪ.
ಇದು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇದು ವೀರನಾರಾಯಣ ಮೂರ್ತಿಗಿಂತಲೂ ಮೊದಲೇ ಸ್ಥಾಪನೆ ಮಾಡಲಾಗಿತ್ತು ಅಂತ ಹೇಳಲಾಗುತ್ತೆ. ಈಗಲೂ ಕೂಡ ವೀರನಾರಾಯಣ ದೇವರಿಗಿಂತ ಮೊದಲು ಶ್ರೀ ಲಕ್ಷ್ಮೀ ನರಸಿಂಹ ದೇವರಿಗೆ ಅಭಿಷೇಕ ಪೂಜೆ ನಡೆಯುತ್ತದೆ. ಇದೀಗ ನಿಮಗೆ ಕಾಣ್ತಾ ಇರೋದು ರಾಘವೇಂದ್ರ ಸ್ವಾಮಿಗಳ ವೃಂದಾವನ. ಈ ವೃಂದಾವನದ ಮೇಲೊಂದು ಚಿಕ್ಕ ವೃಂದಾವನ ಇದೆ. ಅದರ ಮೇಲೆ ಅಪರೂಪದ ಅಷ್ಟಭುಜ ಮಾರುತಿಯ ಮೂರ್ತಿ ಇದೆ. 100 ವರ್ಷಗಳ ಹಿಂದೆ ಶ್ರೀ ಯೋಗಿ ನಾರಾಯಣಾಚಾರ್ಯ ಎಂಬುವರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆದೇಶದ ಮೇರೆಗೆ ಪ್ರತಿಷ್ಠಾಪನೆ ಮಾಡಿದ ವೃಂದಾವನ ಅಂತ ಹೇಳಲಾಗುತ್ತೆ. ಇದು ದೇವಾಲಯದ ಆವರಣದಲ್ಲಿರುವ ಗೋಶಾಲೆ. ಇದು ರಂಗಮಂಟಪ. ಇಲ್ಲಿ ಕಂಬಗಳಲ್ಲಿ ಶಿಲ್ಪಕಲೆ ಅರಳಿದೆ. ಈ ರಂಗಮಂಟಪ ದಾಟಿ ಮುಂದೆ ಹೋದರೆ ಮಧ್ಯರಂಗ. ಎಲ್ಲರೂ ಇಲ್ಲೇ ನಿಂತು ದರ್ಶನ ಮಾಡಿಕೊಳ್ಳಬೇಕು. ಇನ್ನು ಇಲ್ಲಿ ಶ್ರೀ ವೀರನಾರಾಯಣ ಸ್ವಾಮಿಯ ಅಪೂರ್ವ ವಿಗ್ರಹ. ಇದು ನೀಲ ಮೇಘ ಶ್ಯಾಮ ವರ್ಣದ ಶಾಲಿಗ್ರಾಮ ಶಿಲೆಯಲ್ಲಿದೆ. ಕಿರೀಟ, ಕರ್ಣಕುಂಡಲಿ, ಶಂಖ, ಚಕ್ರ, ಗದಾ, ಪದ್ಮ, ಅಭಯ ಹಸ್ತಗಳಿಂದ ಭೂಷಿತನಾಗಿರುವ ಶ್ರೀ ವೀರನಾರಾಯಣ ಸ್ವಾಮಿ ವೀರಗಚ್ಚೆ ಹಾಕಿ ನಿಂತಿದ್ದಾನೆ. ವಿಶಾಲ ವಕ್ಷಸ್ಥಳದಲ್ಲಿ ಲಕ್ಷ್ಮಿ, ಹಿಂದಿನ ಪೀಠ ಪ್ರಭಾವಳಿಯಲ್ಲಿ ದಶಾವತಾರ, ಎಡ ಬಲಗಳಲ್ಲಿ ಲಕ್ಷ್ಮೀ ಗರುಡರು ನಿಂತಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನಾನು ಗದಗಲ್ಲಿದ್ದೀನಿ ಮತ್ತು gadugina veeranarayana ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಸೊ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಅಂದ ತಕ್ಷಣ ನಿಮಗೆ ನೆನಪಿಗೆ ಬರ್ಬೋದು ಬಹುಶಃ gadugina bharata ಮತ್ತು ಗದುಗಿನ ನಾರಾಯಣಪ್ಪ. ಸೊ ಗದುಗಿನ ನಾರಾಯಣಪ್ಪ ನಮಗೆಲ್ಲ ಕುಮಾರವ್ಯಾಸ ಅಂತಲೇ ಪರಿಚಯ. ಕುಮಾರವ್ಯಾಸ ಅಂತಂದರೆ ಗದುಗಿನ ನಾರಾಯಣಪ್ಪ ಬರೆದಿರುವಂಥ gadugina bharata, ಅದು ಕನ್ನಡದ ಅದ್ಭುತವಾದ ಮಹಾಭಾರತದ ಒಂದು ಕಥೆಯನ್ನು ಹೇಳಿರುವಂಥದ್ದು. ಆ ಮಹಾಭಾರತದ ಕಥೆಯನ್ನು ಗದುಗಿನ ನಾರಾಯಣಪ್ಪ ಬರೆದಿರೋದು ಇದೇ ಕಂಬದ ಪಕ್ಕದಲ್ಲಿ ಅಂಥೇಳಿ ಒಂದು ಪ್ರತೀತಿ ಇದೆ. ಸೊ ಆ ಕಂಬದ ಪಕ್ಕದಲ್ಲಿ ನಾನೀಗ ಕೂತ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಮೇಲೆ ಬರೆದಿರೋ ಹಾಗೆ ಕವಿ ಕುಮಾರವ್ಯಾಸ ಸ್ತಂಭ ಅಂತ ಬರೆದಿದ್ದಾರೆ. ಸೊ ಆ ಸ್ತಂಭದ ಪಕ್ಕದಲ್ಲಿಯೇ ನಾನು ಕೂತ್ಕೊಂಡಿದ್ದೀನಿ. ಇದೇ ಜಾಗದಲ್ಲಿ ಕುಮಾರವ್ಯಾಸ ಕೂತ್ಕೊಂಡು ಗದುಗಿನ ಭಾರತವನ್ನು ಬರೆದದ್ದು ಅನ್ನೋ ನಂಬಿಕೆ ಇದೆ.
ವದ್ಯ ಪಂಚೆಯನ್ನು ಉಟ್ಟು ಆ ಪಂಚೆ ಒಣಗುವವರೆಗೂ ಈ ಕಾವ್ಯದ ಪದ್ಯಗಳನ್ನು ಆತ ಬರಿತಾ ಇದ್ದಂತೆ. ಅದು ಒಣಗಿದ ನಂತರ ಅಲ್ಲಿಗೆ ನಿಲ್ಲಿಸಿ ಪುನಃ ಮಾರನೇ ದಿನ ಅದೇ ರೀತಿ ಮುಂದುವರಿಸ್ತಾ ಇದ್ದ ಅನ್ನೋದು ನಂಬಿಕೆ.
ಮೂಲ ಮಹಾಭಾರತವನ್ನು ಆಧರಿಸಿ ಮಹಾಭಾರತ ಕಾವ್ಯವನ್ನು ಕನ್ನಡದಲ್ಲಿ ಅದ್ಭುತವಾಗಿ ರಚಿಸಿರುವ ಕುಮಾರವ್ಯಾಸ ವೀರನಾರಾಯಣನೇ ಕವಿ, ನಾನು ಲಿಪಿಕಾರ ಎಂದು ವಿನಮ್ರತೆಯಿಂದ ಹೇಳಿಕೊಂಡಿದ್ದಾನೆ. ಇದು ವೀರನಾರಾಯಣನ ಮೇಲೆ ಅವನಿಗಿರುವ ಅಪಾರ ಭಕ್ತಿಗೆ ಸಾಕ್ಷಿ. ಹೀಗೆ ವೀರನಾರಾಯಣ ದೇವಾಲಯ ಕುಮಾರವ್ಯಾಸನಿಂದಾಗಿ ಸಾಂಸ್ಕೃತಿಕ ಮಹತ್ವವನ್ನು ಪಡೆದುಕೊಂಡಿದೆ.
ಸಿರಿ ಮೋಹನ ವಿಠಲ ತಿಮ್ಮಪ್ಪ ಆ ವಿಠಲ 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 ಮೋಹನ ವಿಠಲ ತಿಮ್ಮಪ್ಪ ನಮ್ಮ ವೆಂಕಟಾದ್ರಿ ನಿಲಯನ ವೆಂಕಟಾದ್ರಿ ನಿಲಯನ ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರೌವಾಲಕುಮೆ ಪಂಕಜನಾಭನ ತೋರೌವಾಲಕುಮೆ ವೆಂಕಟಾದ್ರಿ ನಿಲಯನ ವೆಂಕಟಾದ್ರಿ ನಿಲಯನ ಪಂಕಜನಾಭನ ತೋರೌವಾಲಕುಮೆ ತೋರೌವಾಲಕುಮೆ ತೋರೌವಾಲಕುಮೆ.